ನಮಸ್ಕಾರ ವೀಕ್ಷಕರೇ, ಇಂದು ನಾವು carbon fibre dhoti ಉಪಯೋಗಿಸಿ koleroga ಬರದಂತೆ ಅಡಿಕೆ ಮರಕ್ಕೆ ಬೋರ್ಡೋ ಮಿಶ್ರಣ ಹೇಗೆ ಸ್ಪ್ರೇ ಮಾಡುವುದೆಂದು ನೋಡೋಣ. ಫೈಬರ್ ದೋಟಿಗೆ ಮೊದಲು ಸ್ಪ್ರೇಯಿಂಗ್ ಗನ್ ಅನ್ನು ಅಳವಡಿಸಬೇಕು. ಇದರ ಕಂಟ್ರೋಲಿಂಗ್ ಕೆಳಗಡೆ ಇರುತ್ತದೆ. ಒಬ್ಬರು ಸ್ಪ್ರೇ ಕಂಟ್ರೋಲ್ ಮಾಡಲು ಹಾಗೂ ಒಬ್ಬರು dhoti ಹ್ಯಾಂಡಲ್ ಮಾಡಲು ಇದ್ದರೆ ಬೇಗ ಸ್ಪ್ರೇಯಿಂಗ್ ಕೆಲಸ ಮುಗಿಸಬಹುದು. dhoti ಎಷ್ಟು ಎತ್ತರದಲ್ಲಿ ಬೇಕಾದರೂ ಲಾಕ್ ಮಾಡಬಹುದು. ಹಾಗೆಯೇ ಬೆಂಡ್ ಮಾಡಿ ಮರದ ಎಲ್ಲ ಕಡೆಯಿಂದ ಔಷಧಿ ಸ್ಪ್ರೇ ಮಾಡಬಹುದು. ಇನ್ನು ಮರ ಹತ್ತಿ ಸ್ಪ್ರೇ ಮಾಡುವುದನ್ನು ಮರೆತು ಬಿಡಿ. ನೆಲದಿಂದಲೇ ಎಷ್ಟು ದೊಡ್ಡ ಮರವಾದರೂ ಸ್ಪಷ್ಟವಾಗಿ ಔಷಧಿ ಸ್ಪ್ರೇ ಮಾಡಬಹುದು. ಇದು ತುಂಬಾ ಲೈಟ್ ವೈಟ್. ಬನ್ನಿ, ಮುಂದಿನ ಸಂಚಿಕೆಯಲ್ಲಿ ಫೈಬರ್ ದೋಟಿಯ ಇನ್ನಷ್ಟು ವಿಶೇಷಗಳನ್ನು ನೋಡೋಣ. ಧನ್ಯವಾದಗಳು.